ಬೆಳೆಗಾರರ ಶ್ರಮಕ್ಕೆ ಸೂಕ್ತ ಬೆಲೆ ಸಿಗದಿದ್ದರೆ ರೈತರ ಮತ್ತು ವರ್ತಕರ ಜೀವನ ಸಂಕಷ್ಟಕ್ಕೆ ಸಿಲುಕುತ್ತೆ ಅಂತ ಕರ್ನಾಟಕ ರಾಜ್ಯ ಹಸಿ ಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಸಾಗರ್ ಬಾಬು ಹೇಳಿದರು. ಹಾಸನದ ಬೇಲೂರು ರಸ್ತೆಯ ಪರಿಣಿತಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಕರ್ನಾಟಕ ರಾಜ್ಯ ಹಸಿ ಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘದ ಎರಡನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರೈತರ ಬೆಳೆಗೆ ಬೆಲೆ ಸ್ಥಿರತೆಗಾಗಿ ಸರ್ಕಾರ ಗಂಭೀರ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಶುಂಠಿ ಕೃಷಿಯು ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ಜಗತ್ತಿನಲ್ಲಿ ಬೆಳೆಯುವ ಶುಂಠಿಯ ಒಟ್ಟು ಪ್ರಮಾಣದಲ್ಲಿ ಸುಮಾರು ಮೂವತ್ತು ಪರ್ಸೆಂಟ್ ಭಾರತದಲ್ಲಿ ಉತ್ಪಾದನೆಯಾಗುತ್ತೆ. ಇದು ವಿಶೇಷ ಸಂಗತಿಯಾಗಿದೆ. ಶುಂಠಿ ಬೆಳೆಗಾರರು ಮತ್ತು ವರ್ತಕರಿಗೆ ವಿಶೇಷ ಸೌಲಭ್ಯಗಳು ಮತ್ತು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಅಂತ ಅವರು ಹೇಳಿದರು. ಶುಂಠಿ ಮಾರುಕಟ್ಟೆ ಉತ್ತಮವಾಗಿದ್ದರೆ ದೇಶದ ಆರ್ಥಿಕತೆ ಬಲಗೊಳ್ಳುತ್ತೆ. ಇದರಿಂದ ದೇಶದ ಪ್ರತಿಯೊಬ್ಬ ಪ್ರಜೆಯು ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ಲಭಿಸುತ್ತೆ ಅಂತ ಅವರು ತಿಳಿಸಿದರು.
ಪ್ರತಿಫಲ ಇವತ್ತು ಸಿಕ್ಕಿರೋದು. ಡೈರೆಕ್ಟ್ ಆಗಿ ಸಂಘ ಯಾರ ಬಾಯಿಗೂ ಚಂಪಾಕಲಿ ತಿನ್ಸ್ಲಿಕ್ಕೆ ಆಗೋದಿಲ್ಲ. ಇಂಡೈರೆಕ್ಟ್ ಆಗಿ ನಿಮಗೆ ಅನುಕೂಲ ನಾವು ಆದಷ್ಟು ಮಾಡ್ತಾ ಇದ್ದೀವಿ. ಚಂಪಾಕಲಿ ಅಂದರೆ ನಾನು ನಮ್ಮ ಸಂಘದಿಂದ ಆಗಲಿ, ನೀವು ಯಾರಿಗೂ ವೈಯಕ್ತಿಕ ಏನೋ ಒಂದು ಸ್ವೀಟ್ ತಿನ್ನಿಸಿ ಸಂಘದಿಂದ ಸ್ವೀಟ್ ತಿನ್ಸಿದೀವಿ ಅಂತ ನಾವು ಹೇಳಲಿಕ್ಕೆ ನಾವು ಇಷ್ಟಪಡೋದಿಲ್ಲ. ಆದರೆ ಸಂಘಟನೆಯಿಂದ ಇದು ಪ್ರತಿಫಲ ಯಾರಿಗೆ ಸಿಗ್ತಾ ಇರೋದು? ನಮ್ಮ ವರ್ತಕರಿಗೆ. ಇದು ಸ್ವಲ್ಪ ಗಮನದಲ್ಲಿ ಇರಲಿ. ಆರ್ ಎಂ ಸಿ ಚಟುವಟಿಕೆಗಳು ಭಾಳ ನಡೀತು, ಆದರೆ ನಿಲ್ಲಿಸ್ಲಿಕ್ಕೆ ಇನ್ನೂವರೆಗೆ ನಮ್ಮ ಕೈಯಲ್ಲಿ ಆಗಲಿಲ್ಲ. ಈ ಹೋರಾಟ ನಾವು ಮಾಡ್ತಾ ಇದ್ದೀವಿ, ಸ್ಟೇ ಲೆವೆಲಿಗೆ ಬಂದಿದೆ. ಸ್ವಲ್ಪ ಗಮನ ಕೊಟ್ಟು ಅವ್ರವ್ರ ವೈಯಕ್ತಿಕ ಮಾತಾಡಬೇಡಿ ಪ್ಲೀಸ್. ಸಂಘಟನೆಯಿಂದ ಆರ್ ಎಂ ಸಿಗೆ ತಡೆ ಹಾಕಿದ್ದಕ್ಕೆ ಇವತ್ತು ಆರ್ ಎಂ ಸಿ ಅವ್ರು ಯಾರಿಗಾದ್ರೂ ತೀರಾ ತೊಂದರೆ ಕೊಡ್ತಾ ಇದ್ದಾರಾ?
ಹಿರಿಯ ಪತ್ರಕರ್ತ ಮಲೆನಾಡ್ ಮೆಹಬೂಬ್ ಮಾತನಾಡಿ, ಕರ್ನಾಟಕ ರಾಜ್ಯ ಹಸಿ ಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘದ ಶುಂಠಿಯ ನೆರಳಲ್ಲಿ ಬದುಕಿನ ಪಯಣ ಸ್ಮರಣ ಸಂಚಿಕೆ ಉತ್ತಮವಾಗಿದೆ. ರೈತರು, ವಿಶೇಷವಾಗಿ ಶುಂಠಿ ಬೆಳೆಗಾರರು ಎದುರಿಸುವ ಹೋರಾಟದ ಕಥೆಗಳು ಸಾಹಿತ್ಯದ ಭಾಗವಾಗಿವೆ ಅಂತ ಹೇಳಿದರು.
ಮತ್ತು ದೇವರ ಆಶೀರ್ವಾದನೂ ಕೂಡ ಇರುತ್ತೆ. ಮತ್ತು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ನಾನು ಎರಡು ಮಾತುಗಳು ಹೇಳೋದಾದರೆ, ಶುಂಠಿಯ ನೆರಳಿನಲ್ಲಿ ಬದುಕಿನ ಪಯಣ ಬಹಳ ಸುಂದರವಾದ ಟೈಟಲ್. ನಾನು ನಿಜವಾಗ್ಲೂ ಹೇಳ್ತೀನಿ, ಇಂಥ ಟೈಟಲ್ ನಾನು ನೋಡೇ ಇಲ್ಲ. ಒಂದು ಈ ರೀತಿಯಾಗಿ ಒಂದು ಬದುಕಿಗೆ ಸಂಬಂಧಪಟ್ಟಂತೆ ಒಂದು ಟೈಟಲ್ ಇಟ್ಕೊಂಡಿರೋದು. ಪುಸ್ತಕನೂ ಕೂಡ ತುಂಬ ಅಚ್ಚುಕಟ್ಟಾಗಿ ಬಂದಿದೆ, ಒಳ್ಳೆ ಪೇಜ್ ಇದೆ, ಒಳ್ಳೆ ಕವರ್ ಪೇಜ್ ಇದೆ, ಎಲ್ಲ ಆಗಿದೆ, ತುಂಬ ಚೆನ್ನಾಗಿದೆ. ಯಾಕೆ ಪುಸ್ತಕಗಳು ಮತ್ತು ಸ್ಮರಣ ಸಂಚಿಕೆಗಳು ನಮಗೆ ಸಮಾಜದಲ್ಲಿ ಮತ್ತು ಜೀವನಕ್ಕೆ ಬಹಳ ಅಮೂಲ್ಯವಾಗ್ತವೆ ಅಂತ ಹೇಳಿದ್ರೆ, ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿ ಮಾಡೋದಿಲ್ಲ ಅಂತ. ಯಾವತ್ತೂ ಕೂಡ ನಾವು ನಮ್ಮ ಇತಿಹಾಸವನ್ನು ಯಾವಾಗಲೂ ಅದನ್ನು ನೋಡ್ತಾ ಇರಬೇಕು. ಅದಕ್ಕೆ ನಮ್ಮ ಆಡು ಭಾಷೆ ಒಳಗಡೆ ನಾವು ಹೇಳ್ತೀವಿ, ನಾವು ನಮ್ಮ ಹಿಂದಿನ ಕಷ್ಟಗಳನ್ನು ನಾವು ತಿರುಗಿ ಒಂದ್ಸತಿ ನೋಡ್ಕೋಬೇಕು ಅಂತ ಹೇಳ್ತೀವಿ. ಅದೇ ರೀತಿ ಇತಿಹಾಸವನ್ನು ನಾವು ಆವಾಗವಾಗ ಪರಾಮರ್ಶೆ ಮಾಡ್ತಾ ಇರಬೇಕು.
ಈ ಇದೇ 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 ಇತಿಹಾಸ. ಇವತ್ತು ನಿಮ್ಮ ಕೈಗೆ ನೋಡಿರ್ಬೋದು, ಈಗ ನೀವು ನೋಡಿ ಎರಡು ನಿಮಿಷ ಆದಮೇಲೆ ಮತ್ತೆ ಇಟ್ಬಿಡ್ತೀರಿ ಹಿಂಗೇನೆ, ನಿಮಗೇನು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಆದರೆ ಇದೇ ಪುಸ್ತಕ ಹತ್ತು ವರ್ಷಗಳ ನಂತರ ತೆಗೆದು ನೋಡಿ, ಹತ್ತು ವರ್ಷಗಳ ನಂತರ ತೆಗೆದು ನೋಡಿದಾಗ ನಿಮ್ಗೆ ಅನಿಸುತ್ತೆ, ಓ ಈ ಥರನೂ ನಾವು ಮಾಡಿದ್ವಾ, ಈ ಥರನೂ ನಮ್ದಿತ್ತ ಅಂತ. ಯಾಕೆಂದರೆ ನಿಮಗೆ ಅನುಭವ ಆಗಿರ್ಬೋದು, ನಿಮ್ಮ ಹಳೆಯ ಫೋಟೋ, ಸ್ನೇಹಿತರ ಜೊತೆ ಇರೋ ಫೋಟೋ ಮೊಬೈಲಲ್ಲಿ ಹತ್ತು ವರ್ಷದ ನಂತರ ಬಂದಾಗ ಯಾರೋ ಫ್ರೆಂಡ್ಸ್ ಕರೆದಾಗ ಓ ಈ ಥರನೂ ಇತ್ತ ಅಂತ ನೋಡ್ತಾರಲ್ಲ, ಅದೇ ರೀತಿ.
ಉದ್ಯಮಿ ಚಂದ್ರಶೇಖರ್ ಡಿಪಿ ಮಾತನಾಡಿ, ಶುಂಠಿ ಬೆಳೆಯುವುದು ಸುಲಭವಲ್ಲ, ಬಹಳಷ್ಟು ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ನಾನು ಸಹ ಈ ಕೃಷಿಯಲ್ಲಿ ತೊಡಗಿದ್ದರೂ ಸಂಪೂರ್ಣ ಯಶಸ್ಸು ಸಾಧಿಸಲು ಸಾಧ್ಯವಾಗಲಿಲ್ಲ. ರೈತರು ಮತ್ತು ವರ್ತಕರು ಸಂಘಟಿತರಾದರೆ ಆರ್ಥಿಕವಾಗಿ ಸಫಲರಾಗಬಹುದು ಅಂತ ಹೇಳಿದರು.
ಬೆಳೆಯೋದು ಶುಂಠಿ ಬೆಳೆಯೋದು ಅಷ್ಟೇ ಕಷ್ಟ, ಶುಂಠಿ ವ್ಯಾಪಾರನೂ ಅಷ್ಟೇ ಕಷ್ಟ. ತಾವಿಲ್ಲೆಲ್ಲ ಬಂದು ಕೂತಿದ್ರಿ ಅಂದರೆ ಎಷ್ಟು, ಯಾವ ಒಂದು ವ್ಯಾಪಾರಸ್ಥಕ್ಕೆ ಎಷ್ಟು ಸಫರ್ ಇರುತ್ತೆ, ಒಂದು ಲೋಡು ಒಂದು ಲೋಡು ಎರಡು ಲೋಡು ಶುಂಠಿ ತುಂಬಿಸ್ಬೇಕು ಅಂದರೆ ಎಷ್ಟು ಶ್ರಮ ಇರುತ್ತೆ, ಪೇಮೆಂಟ್ ಅಡ್ಜಸ್ಟ್ಮೆಂಟ್ ಏನಿರುತ್ತೆ. ನೀವು ಪೂನಾಕ್ಕೆ ಮೋಸ್ಟ್ಲಿ ಅಹಮದಾಬಾದು ಡೆಲ್ಲಿ ಎಲ್ಲ ಕಳಿಸ್ತೀರಾ ಅಂತ ಅನ್ಕೋತೀನಿ ನಾನು. All over India, all over India. ಈಗ ಮೊದಲೆಲ್ಲ ಶುಂಠಿ ಅಂದರೆ ಅಸ್ಸಾಮು, ಅದಕ್ಕಿಂತ ಮುಂಚೆ ಕೇರಳದಲ್ಲಿ ಬೆಳೀತಾಯಿದ್ರು. ನಮ್ಮ ಈ ಹಾಸನ ಮಡಿಕೇರಿ ಭಾಗಕ್ಕೆ ಎಂಟ್ರಿ ಕೊಟ್ಟು ಆಲ್ಮೋಸ್ಟ್ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಬಂತು ಅಂತ ಅನ್ಕೋತೀನಿ, ಎರಡು ಸಾವಿರದ ಇಸ್ವಿಯಿಂದ, ಹೌದಲ್ವಾ? ನಾನು ಕೂಡ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಅರ್ಕಲ್ಗೂಡಲ್ಲಿ ಒಂದು ಒಂದು ನೂರೈವತ್ತು ಚೀಲ ಶುಂಠಿ ಹಾಕಿದ್ದೆ. ಆ ಧರ್ಮ್ ಸಿಂಗ್ ಸಿ ಎಮ್ ಆಗಿದ್ರಾಗ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ಲಾಭ ಅಲ್ಲ ಅರ್ಧ ಕರಗೆ ಹೋಯ್ತು. ಯಾಕಂದರೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೆ ಅಂದರೆ, ಶುಂಠಿ ಬೆಳೆಯೋದು ಅಷ್ಟೇ ಕಷ್ಟ, ಶುಂಠಿ ವ್ಯಾಪಾರಗಾರಾಗಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ. ವ್ಯಾಪಾರ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸೈಯದ್ ಹಫೀಜ್ ಮುನ್ನಾ ಪಿಜಿಟಿ ಮಾತನಾಡಿ, ಬೆಳೆಗಾರರ ಧ್ವನಿಯನ್ನ ಸರ್ಕಾರಕ್ಕೆ ತಲುಪಿಸುವ ಸಂಘಟನೆಯ ಬಲವೇ ಮುಖ್ಯ. ಒಗ್ಗೂಡಿದಾಗ ಮಾತ್ರ ಹಕ್ಕುಗಳಿಗಾಗಿ ಹೋರಾಡೋಕೆ ಸಾಧ್ಯ. ಸಂಘವನ್ನ ಇನ್ನಷ್ಟು ಬಲಪಡಿಸೋದು ನಮ್ಮ ಮುಂದಿನ ಗುರಿ ಅಂತ ಹೇಳಿದರು.
ನಮ್ಮ ಎರಡು ವರ್ಷದ ಈ ಇತಿಹಾಸ, ಶುಂಠಿ ವರ್ತಕರ ಮತ್ತು ಬೆಳೆಗಾರರ ಸಂಘದ ಎರಡು ವರ್ಷದ ಇತಿಹಾಸದಲ್ಲಿ ನಮ್ಮ ಕೊಂದು ಕೊರತೆಗಳಲ್ಲಿ ಅತಿ ಹೆಚ್ಚು ನನಗೆ ಕಾಡ್ತಾ ಇರೋದು ಒಂದೇ ಒಂದು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಅಟೆಂಡೆನ್ಸ್. ನೋಡಿ, ನಮ್ಮ ಅಟೆಂಡೆನ್ಸ್ ಅಂತ ಹೇಳಿದ್ರೆ ನಾವು ಈಗ ಸೋಷಿಯಲ್ ಮೀಡಿಯಾ ಇದೆ. ಮೊದಲು ಯಾರಿಗಾದ್ರೂ ಈ ಗಾಂಧೀಜಿ ಅವರೆಲ್ಲ ಹೋರಾಟ ಮಾಡಿದ್ರಲ್ಲ, ಅವ್ರು ಒಂದು ಸಭೆ ಕರಿಬೇಕು ಅಂದ್ರೆ ಪೋಸ್ಟ್ ಕಾರ್ಡಲ್ಲಿ ಲೆಟರ್ ಹೋಗಿ ಅವ್ರಿಗೆ ಮುಟ್ಟೋ ತನಕ ಎರಡೆರಡು ತಿಂಗಳು, ಮೂರ್ ಮೂರು ತಿಂಗಳು, ಆರಾರು ತಿಂಗಳು ಆಗ್ತಾ ಇತ್ತು. ಮುಟ್ಟುತ್ತೋ ಇಲ್ವೋ ಅದು ಗ್ಯಾರಂಟಿ ಇತ್ತಿಲ್ಲ. ನಮ್ಗೆ ಕ್ಷಣ ಕ್ಷಣಗಳಲ್ಲಿ ಒಂದೊಂದು ಮೆಸೇಜನ್ನ ತಲುಪಿಸುವಂತ ಕೆಲಸ ಇವತ್ತು ಸೋಷಿಯಲ್ ಮೀಡಿಯಾ ಮಾಡಿದೆ. ಆದ್ರೂ ಕೂಡ ನಾವು ಅನಾಜಾಗೃತಿಯಾಗಿದ್ದೀವಿ. ನಾವು ಸ್ವಲ್ಪ ಏನ್ ಹೇಳಬೇಕು ಅಂದ್ರೆ, ಉರ್ದುಲಿ ಸುಸ್ತಿ ಅಂತೀವಿ, ಕನ್ನಡದಲ್ಲಿ ಏನೋ ಒಂದು ಪದ ಇದೆ. ನಾವು ಅಷ್ಟೊಂದು ನಾವು ಸುಸ್ತಾಗಿ ನಾವು ವರ್ತನೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಬೆಳವಣಿಗೆಗೆ ಒಳ್ಳೇದಲ್ಲ. ನಿಮ್ಗೆ ನಾ ಜಾಸ್ತಿ ಹೇಳಲ್ಲ, ನಾನು ಇತಿಹಾಸ ಪುಟದ ಒಂದು ಪೇಜನ್ನ ಓದಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಷ್ಟರಲ್ಲೇ ನಿಮ್ಗೆಲ್ಲರಿಗೂ ಅರ್ಥ ಆಗ್ಬೇಕು. ಲಾಸ್ಟಲ್ಲಿ ಕೂತಿದ್ದೀರಲ್ಲ ಅವ್ರಿಗೂ, ಈ ಸೂರಿ ಪಕ್ಕ ಕೂತಿದ್ದೀರಲ್ಲ ಸಂತೋಷ್ ಅವ್ರಿಗೂ ಕೂಡ, ಇಲ್ಲಿ ಲಾಸ್ಟಲ್ಲಿ ಕೂತಿರೋಂಥ ನಮ್ಮ ರೇವಣ್ಣ, ಎಲ್ಲರೂ ಇದನ್ನ ನೀವು ಒಂಚೂರು ಕೇಳ್ಕೋಬೇಕು. ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಹದಿನೈದು ಆಗಸ್ಟ್ ಕಾರ್ಯಕ್ರಮ ಅಂತ ಹೇಳಿ ವರ್ಷಕ್ಕೆ ಒಂದ್ ಕಾರ್ಯಕ್ರಮ.
ರಾಜ್ಯ ಗೌರವಾಧ್ಯಕ್ಷ ಸೈಯದ್ ಅಹಮದ್ ಪಾಷಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಉಪಾಧ್ಯಕ್ಷ ವಿಶ್ವನಾಥ್ ಎಂಟಿ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದರು. ಅನಿಲ್ ಕುಮಾರ್ ಸ್ವಾಗತವನ್ನು ಮಾಡಿದರು. ವೇದಿಕೆಯಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷ Anees Ahmed, Javeed Belur, Dharmesh M B, D M C Dastagiri, Taufiq T G T, Ehtesham, Janardhan, Revanna Arakalagudu ಸೇರಿದಂತೆ ಇತರ ಅತಿಥಿಗಳು ಉಪಸ್ಥಿತರಿದ್ದರು.